ಗ್ರಾಮ ಸ್ವರಾಜ್ ನ್ಯೂಸ್ಗೆ ಸ್ವಾಗತ. ಯಂಗ್ ಇಂಡಿಯಾದಿಂದ ಕೋಲಾರದಲ್ಲಿ ಯುವ ಸುಗ್ಗಿ ಸಂಭ್ರಮ. ಯಂಗ್ ಇಂಡಿಯಾ ಡೆವಲಪ್ಮೆಂಟ್ ಸೊಸೈಟಿ, ಕಾನೂನು ಸೇವೆಗಳ ಪ್ರಾಧಿಕಾರ, ಯುವಜನ ಸೇವಾ ಕ್ರೀಡಾ ಇಲಾಖೆ, ನೆಹರು ಯುವ ಕೇಂದ್ರ, ರೋಟರಿ ಕೋಲಾರ ಲೇಕ್ ಸೈಡ್ ಮತ್ತು ಸರ್ಕಾರಿ ಉಪಕರಣಾಗಾರ ತರಬೇತಿ ಕೇಂದ್ರ ವತಿಯಿಂದ ಡಿಸಿಸಿಟಿ ಕಾಲೇಜಿನ ಆವರಣದಲ್ಲಿ ಯುವ ಸುಗ್ಗಿ ಹಬ್ಬವನ್ನು ಹಮ್ಮಿಕೊಂಡಿದೆ. ಈ ಯುವ ಸುಗ್ಗಿ ಹಬ್ಬವನ್ನು ಕಾನೂನು ಸೇವೆಗಳ ಪ್ರಾಧಿಕಾರದ ನ್ಯಾಯಮೂರ್ತಿ ಸುನಿಲ್ ಎಸ್ ಹೊಸಮನಿರವರು ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿ ಮಾತನಾಡುತ್ತಾ, ನಶಾಮುಕ್ತ ಭಾರತ ಅಭಿಯಾನವು ಯುವಜನರು, ಮಹಿಳೆಯರು ಮತ್ತು ಸಮುದಾಯದ ಸಕ್ರಿಯ ಪಾಲ್ಗೊಳ್ಳುವಿಕೆಯ ಮೂಲಕ ಜನಸಾಮಾನ್ಯರನ್ನು ತಲುಪಲು ಮತ್ತು ಮಾದಕ ವ್ಯಸನದ ವಿಷಯದ ಬಗ್ಗೆ ಜಾಗೃತಿ ಮೂಡಿಸಲು ಉದ್ದೇಶಿಸಿದೆ. ಉನ್ನತ ಶಿಕ್ಷಣ ಸಂಸ್ಥೆಗಳು, ಯೂತ್ ಕ್ಲಬ್ಗಳು ಮತ್ತು ಮಹಿಳಾ ಗುಂಪುಗಳ ಮೇಲೆ ವಿಶೇಷ ಒತ್ತು ನೀಡಲಾಗಿದೆ. ಈ ದಿನ ಯುವ ಸುಗ್ಗಿಯು ನಶಾಮುಕ್ತ ಕೋಲಾರದ ಆಶಯದೊಂದಿಗೆ ಕಾರ್ಯಕ್ರಮ ಮಾಡುತ್ತಿರುವುದು ಒಂದು ಮಾದರಿಯಾಗಲಿದೆ ಎಂದು ತಿಳಿಸಿದರು. ವಾಯು ಮಾಲಿನ್ಯ ನಿಯಂತ್ರಣಾಧಿಕಾರಿಯಾದ ಕೆ ರಾಜುರವರು ಮಾತನಾಡಿ, ಈ ವರ್ಷದ ಯುವ ಸುಗ್ಗಿ ಸಾಧಕರಾಗಿ ಗೌರವ ಸ್ವೀಕರಿಸಿ ಮಾತನಾಡಿ, ಪ್ಲಾಸ್ಟಿಕ್ನ ಬಳಕೆ ಮತ್ತು ಉತ್ಪಾದನೆಯಿಂದ ಪ್ರಕೃತಿಯಲ್ಲಿ ಅಸಮತೋಲನ ಉಂಟಾಗುತ್ತಿದೆ. ಇದಕ್ಕೆ ಬದಲಾಗಿ ಪ್ಲಾಸ್ಟಿಕ್ಗೆ ಪರ್ಯಾಯವಾದ ವಸ್ತುಗಳನ್ನು ಬಳಸಬೇಕು ಮತ್ತು ಉತ್ಪಾದಿಸಬೇಕು. ಈ ಯಂಗ್ ಇಂಡಿಯಾ ಅಭಿಯಾನ ನಡೆಸುತ್ತಿರುವುದು ಮಾದರಿಯಾದುದು. ಎಲ್ಲ ವಿದ್ಯಾರ್ಥಿಗಳು ಅಭಿಯಾನಕ್ಕೆ ಕೈ ಜೋಡಿಸಿ ಸಹಕರಿಸಿ ಯಶಸ್ವಿಗೊಳಿಸಬೇಕು ಮತ್ತು ಯುವ ಸುಗ್ಗಿಯನ್ನು ಆಚರಿಸಬೇಕೆಂದು ಹೇಳಿದರು. ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದ ಡಿ ವಿಕಾಸ್ ರವರು ಮಾತನಾಡಿ, ಯುವ ಜನರು ಆಟ, ಪಾಠ ಮತ್ತು ಭವಿಷ್ಯಗಳ ಕಡೆ ಗಮನ ನೀಡಬೇಕೆಂದು ತಿಳಿಸಿದರು. ಯಂಗ್ ಇಂಡಿಯಾ ಅಧ್ಯಕ್ಷರಾದ ಹೂವಳ್ಳಿ ನಾಗರಾಜ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಯುವಜನರು ಯುವ ಸುಗ್ಗಿಯನ್ನು ಸಂಭ್ರಮಿಸಿದರು. ಈ ಯುವ ಸುಗ್ಗಿಯಲ್ಲಿ ಸಂಭ್ರಮದಲ್ಲಿ ಜಾನಪದ ಗಾಯಕಿ ತಂಬೂರಿ ಮಂಜುಳಾ, ಮಕ್ಕಳ ಸ್ನೇಹಿ ಜಿಲ್ಲಾಭಿಯಾನದ ಸಂಚಾಲಕಿ ಶ್ಯಾಮಲಾ ಅದಿತಿ, ಗ್ರೀನ್ ವಾರಿಯರ್ಸ್ ಆನಂದ್ ಮಹಾರಾಜ್, ಹಸಿರು ಸೇನೆ ನಂದೀಶ್, ಕಾಲೇಜಿನ ಸಿಬ್ಬಂದಿ, ಯಂಗ್ ಇಂಡಿಯಾ ತಂಡದ ಶ್ರುತಿ, ಲಿಖಿತಾ, ಸಿಂಧು, ರಂಜಿತ್, ಜೋಸ್, ಅಶ್ವಿನಿ ಭಾಗವಹಿಸಿದರು. ಈ ವರ್ಷದ ಯುವ ಸುಗ್ಗಿ ಸಾಧಕರಾಗಿ ಪರಿಸರಾಧಿಕಾರಿಯಾದ ಡಾಕ್ಟರ್ ಕೆ ರಾಜುರವರನ್ನು ಅಭಿನಂದಿಸಲಾಯಿತು.